You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಈ ವಿಡಿಯೋ ಬಂದು ಗುರುವಾರದ ವ್ಲಾಗ್ ನೋಡ್ರಿ. ಇದು ನಾನು ಇವತ್ತು ಅಪ್ಲೋಡ್ ಮಾಡಕತ್ತೀನಿ. ಯಾವತ್ತಂತಂದ್ರೆ ಗುರುಪೌರ್ಣಿಮಾ ಇತ್ತಲ್ಲ ಗುರುವಾರ, ಅವತ್ತಿಂದ ಗುರುವಾರದ್ದು ಇದು ವಿಡಿಯೋ ಸ್ವಲ್ಪ ತಡವಾಗಿ ನಾನು ಅಪ್ಲೋಡ್ ಮಾಡಕತ್ತೀನಿ. ಯಾಕಂದ್ರೆ ಜಾಸ್ತಿ ಸ್ವಲ್ಪ ಶಾರ್ಟ್ ವೀಡಿಯೋಸು ಮಾಡಕತ್ತಿದ್ನೆಲ್ಲ, ಇನ್ಸ್ಟಾಗ್ರಾಮಲ್ಲಿ ಸ್ವಲ್ಪ ವೀಡಿಯೋಸ್ ಜಾಸ್ತಿ ಹಾಕಕತ್ತಾನೀಗ, ಹಾಗಾಗಿ ಅದಕ್ಕೋಸ್ಕರ ವೀಡಿಯೋ ಮಾಡಕತ್ತಿದ್ನಿ. ಈ ಕಡೆ ಇದು ಎಡಿಟಿಂಗು ಮತ್ತು ಲಾಂಗ್ ವೀಡಿಯೋ ಮಾಡೋದು ಸ್ವಲ್ಪ ಕಡಿಮೆ ಆಗಿತ್ತು. ಇವತ್ತು ಟೈಮ್ ಮಾಡಿಕೊಂಡು ವೀಡಿಯೋನ ಎಡಿಟ್ ಮಾಡಿ ಇವಾಗ ಪೋಸ್ಟ್ ಮಾಡಕತ್ತೀನಿ. ಹಾಗಾಗಿ ಈ ವಿಡಿಯೋ ಅಪ್ಲೋಡ್ ಆಗೋದು ಸ್ವಲ್ಪ ತಡ ಆಗಾಕತ್ತೈತಿ. ಬೆಳಗ್ಗೆ ನಾನು 3 ಗಂಟೆಗನ ಎದ್ದಿದ್ನಿ. ಎದ್ದು ಮನೆಯೆಲ್ಲ ಕಸ ಗುಡಿಸ್ಕೊಳಕತ್ತೀನಿ ನೋಡ್ರಿ. ಈಗ ರಾತ್ರಿ ನಾನು ದೇವ್ರದ್ದು ಹೂವು ಅದು ಎಲ್ಲ ಏನು ಕಟ್ಟಿದ್ನೆಲ್ಲ ಅದನ್ನೆಲ್ಲನೂ ನಾನು ಕ್ಲೀನ್ ಮಾಡಿ ಆಲ್ಮೋಸ್ಟ್ ಎಷ್ಟಾಗ್ತತ್ತಲ್ಲ ಅಷ್ಟನ್ನೆಲ್ಲ ಕ್ಲೀನ್ ಮಾಡಿ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಮಲ್ಕೊಂಡಿದ್ನಿ. ಬೆಳಗ್ಗೆನ ಕಸ ಗುಡಿಸಿ ಒರೆಸ್ಬೇಕಲ್ಲ, ಹಾಗಾಗಿ 3 ಗಂಟೆಗನ ಎದ್ದು ನಾನು ಬ್ರಷ್ ಎಲ್ಲ ಮಾಡಿ ಮುಖ ತೊಳ್ಕೊಂಡು ಬರೋಷ್ಟ್ರಲ್ಲಿ ಒಂದು 3:30 ಆಗಿತ್ತು. ಇವಾಗ ಫಸ್ಟ್ ಮನೆಯೆಲ್ಲ ಕಸ ಗುಡಿಸ್ಕೊಂಡು ಹಂಗೆ ಮನೆ ಒರ್ಸತ್ತೇನೆ ನೋಡ್ರಿ. ಇನ್ನು ಮನೆ ಒರೆಸ್ಕೊಂಡು ನಾನು ಸ್ನಾನ ಮಾಡ್ಕೊಂಡು ಬಂದು ಮತ್ತು ದೇವ್ರ ಪೂಜೆ ಎಲ್ಲ ತೊಳಿಬೇಕು, ಮತ್ತು ಬಾಗ್ಲಾನು ಎಲ್ಲ ತೊಳಿಬೇಕು. ನಾನು ಹಿಂದಿನ ದಿವಸ ರಾತ್ರಿ ಏನೋ ತೊಳೆದು ಬಿಡಲೇನ ಅಂತ ಅಂದ್ಕೊಂಡು, ಅಂದ್ರೆ ಬ್ಯಾಡ್ ಬಿಡ ಮತ್ತು ಪೂಜೆ ದಿವಸನ ತೊಳೆದ್ರಾಯ್ತು ಅಂತೇಳಿ ರಾತ್ರಿ ಏನು ತೊಳೆಯೋಕೆ ಹೋಗಲಿಲ್ಲ. ಬೆಳಗ್ಗಿನ ಬಾಗಿಲೆಲ್ಲ ತೊಳೆದು ನಾನು ರಂಗೋಲಿ ಹಾಕೀನಿ. ಅದೆಲ್ಲ ನಾನು ವಿಡಿಯೋ ಎಲ್ಲ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಹೊರಗಡೆ ಕತ್ಲಿರೋದ್ರಿಂದ ಬೇಗ ಬೇಗ ಕೆಲಸನ ಮುಗಿಸ್ಕೊಂಡು ಬಂದ್ಬಿಟ್ನಿ. ಸಾಂಬಾರು ಮಾಡೋಕ್ಕೆ ತೊಗರಿಬೇಳೆ ಸ್ವಲ್ಪ ನೆನೆಸ್ಬೇಕಿತ್ತು. ಹಾಗಾಗಿ ಇವಾಗ ನೆನೆಯಕ್ಕಿಟ್ಟು ಹೋದ್ರೆ ನನ್ನ ಪೂಜೆ ಸ್ನಾನ ಎಲ್ಲ ಮುಗಿಯೋಗುಡಕ್ಕೆ ಇವು ನೆನಿತಾವಂತೇಳಿ ಫಸ್ಟ್ ಅವನ್ನ ನೆನೆಯಕ್ಕಿಟ್ನಿ. ಹಂಗೆ ಸ್ನಾನ ಮಾಡ್ಕೊಂಡು ಬಂದು ನೋಡ್ರಿ. ಬಂದು ಇನ್ನು ದೇವ್ರ ಸಾಮಾನೆಲ್ಲ ತೊಳ್ಕೊಬೇಕು ಮತ್ತು ದೇವ್ರ ಮನೆ ಎಲ್ಲನೂ ಕ್ಲೀನ್ ಮಾಡಿಕೊಂಡು ನಾನು ಪೂಜೆನ ಸ್ಟಾರ್ಟ್ ಮಾಡ್ಕೋಬೇಕು. ಇಷ್ಟೊತ್ತಿಗಾಗಲೇ ಟೈಮ್ ಒಂದು 4, 4:30 ಆಗಕ್ಕೆ ಬಂದಿತ್ತು. ಫಸ್ಟ್ ನಾನು ಕೆಳಗಡೆ ದೇವ್ರನ್ನೆಲ್ಲ ನಾನು ತೆಗೆದು ತೊಳೆದು ವಿಭೂತಿ ಅರಿಶಿನ ಕುಂಕುಮ ಹಚ್ಚಿ ಎಲ್ಲ ರೆಡಿ ಮಾಡಿಟ್ಟಿದ್ನಿ. ಇವಾಗ ರಾಯರ ಫೋಟೋನ ಒರೆಸಿ ಗಂಧ ಅಷ್ಟು ಹಚ್ಚಿರಾತಂತೇಳಿ ಇವಾಗ ಒರೆಸ್ಕೊಳಕತ್ತೀನಿ ನೋಡ್ರಿ. ಒಂದು ವಾಶ್ ಮಾಡಿರುವಂಥ ಬಟ್ಟೆ ತೊಗೊಂಡು ರಾಯರ ಫೋಟೋ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಇವಾಗ ಫಸ್ಟ್ ಹೂವು ಹಾಕತ್ತೀನಿ. ಆಮೇಲೆ ಗಂಧ ಹಚ್ಚಿರಾತಂತೇಳಿ ಫಸ್ಟ್ ಹೂವನ್ನೆಲ್ಲನೂ ನೀಟಾಗಿ ಕಟ್ಕೊಳಕತ್ತೀನಿ ನೋಡ್ರಿ. ಮ್ಯಾಲ್ಗಡೆ ನಾನು ಅಲ್ಲೇ ಇಟ್ಟು ಕಟ್ಬೇಕಂತಂದ್ರೆ ಅಷ್ಟೊಂದು ಗಾಮ ಆಗೋದಿಲ್ಲ, ಅದಕ್ಕಾಗಿ ಕೆಳಗೆ ಇಟ್ಕೊಂಡಿರ್ತೇನೆ ಫೋಟೋನ. ಇಟ್ಕೊಂಡು ಎಲ್ಲ ಹೂವನ್ನು ಅಷ್ಟೆ 3 ಥರ ಹೂವು ಹಾಕಿರ್ತೀನಿ, ಒಂದು ಗೆಜ್ಜೆ ವಸ್ತ್ರ ಹಾಕಿರ್ತೀನಿ. ನನಗೊಬ್ರು ಕಮೆಂಟ್ ಮಾಡಿದ್ರಿ, ನೀವು ಗೆಜ್ಜೆ ವಸ್ತ್ರ ಹಾಕಿರಲಿಲ್ಲ ಅಂತೇಳಿ ಒಂದು ಶಾರ್ಟ್ ವಿಡಿಯೋದಲ್ಲಿ. ಅವತ್ತಿನ ದಿವಸ ಸಿಕ್ಕಿರಲಿಲ್ಲ, ಹಾಗಾಗಿ ನಾನು ಗೆಜ್ಜೆ ವಸ್ತ್ರನ ಹಾಕಿರಲಿಲ್ಲ. ಇಲ್ಲಂತಂದ್ರೆ ಮಿಸ್ ಮಾಡೋಂಗಿಲ್ಲ, ಅಂಗಡಿಯೊಳಗೆ ಸಿಕ್ತಂದ್ರೆ ತೊಗೊಂಡು ಬಂದುಬಿಟ್ಟಿರ್ತೀನಿ.
ಎಲ್ಲ ಹೂವು ಗೆಜ್ಜೆ ವಸ್ತ್ರ ಎಲ್ಲ ಹಾಕಿ ರಾಯರ ಫೋಟೋ ರೆಡಿ ಮಾಡಿ ಮತ್ತು ಮೇಲ್ಗಡೆನ ಹಾಕೀನಿ, ಗಂಧ ಅದು ಎಲ್ಲ ಹಚ್ಚೀನಿ. ಹಚ್ಚಿ ಇವಾಗ ಕೆಳಗಡೆ ದೇವ್ರಿಗೇನು ಎಲ್ಲ ಹೂವು ಎಲ್ಲ ಹಾಕತ್ತೇನೆ ನೋಡಿರಿ. ಆಲ್ರೆಡಿ ಎಲ್ಲ ನಾನು ಕ್ಲೀನ್ ಮಾಡಿ ವಿಭೂತಿ ಕುಂಕುಮ ಎಲ್ಲ ಹಚ್ಚಿದ್ನೆಲ್ಲ, ಹಾಗಾಗಿ ಬರೀ ಹೂವು ಅಷ್ಟು ಹಾಕೀನಿ. ಹಾಕಿ ಇವಾಗ ತುಪ್ಪದ ದೀಪ ಮತ್ತು ಎಣ್ಣೆ ದೀಪ ಎರಡು ಹಚ್ಚಾತೀನಿ. ಗುರುವಾರಕ್ಕೊಂದ್ಸರಿ ಮಿಸ್ ಮಾಡ್ದೆ ನಾನು ತುಪ್ಪದ ಆರತಿ ಮತ್ತು ತುಪ್ಪದ ದೀಪನ ಹಚ್ಚಿರ್ತೀನಿ. ಹಂಗೆ ಕರ್ಪೂರ ಎಲ್ಲ ಬೆಳಗಿ ಇವಾಗ ಧೂಪನೂ ಹಾಕತ್ತೇನೆ ನೋಡಿರಿ. ಇಷ್ಟು ಮಾಡಿರೋ ಪೂಜೆ ಮುಗೀತು. ಇನ್ನು ನೈವೇದ್ಯ ಅಷ್ಟು ಮಾಡಬೇಕು. ನೈವೇದ್ಯಕ್ಕೂ ಅಷ್ಟೇ ನಾನು ಬಾಳೆಹಣ್ಣು ಡ್ರೈ ಫ್ರೂಟ್ಸು ಇಟ್ಟಿರ್ತೀನಿ, ಇಲ್ಲಂತಂದ್ರೆ ಹಾಲು ಇಟ್ಬಿಟ್ಟಿರ್ತೀನಿ. ಹಣ್ಣೇನಾದರೂ ಇರಲಿಲ್ಲ ಅಂದ್ರೆ ಹಾಲು ಇಟ್ಬಿಟ್ಟಿರ್ತೀನಿ. ಪೂಜೆ ಎಲ್ಲನೂ ಮುಗಿಸಿ ಇವಾಗ ಫಸ್ಟು ಸಾಂಬಾರು ಮಾಡೋಕ್ಕೆ ಶುರು ಮಾಡಿದ್ನೇನ, ಯಾಕಂದ್ರೆ ತಡ ಆಗ್ತತಿ. ನಮ್ಮ ಮನೆಯವ್ರು ಇವತ್ತು 9:30 ಅನ್ಕೊಡ್ಕನ ಡಬ್ಬಿ ರೆಡಿ ಮಾಡ್ಬೇಕಂತ ಹೇಳಿದರು. ಅದಕ್ಕಾಗಿ ಇವತ್ತಂತೂ ಒಂದು 5 ನಿಮಿಷನೂ ನಾನು ರೆಸ್ಟ್ ಮಾಡಲಿಲ್ಲ. ಹಂಗೆ ಪೂಜೆ ಮಾಡಿ ಬಂದಾಕೆನ ಕುದಿಯಾಕೆ ಇಡಾಕತ್ನಿ. ಕುಕ್ಕರಲ್ಲಿ ಇಡ್ಬೇಕಂತನಿ, ಆದ್ರೆ ಜಾಸ್ತಿ ಕುದೀತಂದ್ರೆ ಸಾಂಬಾರು ಅಷ್ಟೊಂದು ಚೆನ್ನಾಗಿ ಆಗಂಗಿಲ್ಲ, ಪಲ್ಯ ಚಲೋ ಆಗೋದಿಲ್ಲ, ಉದ್ರುದ್ರಾಗಿರ್ಬೇಕಿದು ಪಲ್ಯ. ಹಾಗಾಗಿ ಬೋಗಣಿ ಒಳಗನೆ ಇಡಾಕತ್ನಿ. ರಾತ್ರಿ ನಾನು ಹೆಸರು ಕಾಳು ನೆನೆಯಾಕಿಟ್ಟಿದ್ನಿ. ಇವಾಗ ಹೆಸರು ಕಾಳು ಮತ್ತು ತೊಗರಿಬೇಳೆ ಎರಡನ್ನೂ ಹಾಕಿ ಕುದಿಯಾಕೆ ಇಡಾಕತ್ತೀನಿ. ಹಂಗೆ ಒಂದು ಒಲೆ ಮೇಲೆ ಅನ್ನಕ್ಕೂ ಇಡಾತೀನಿ ನೋಡಿರಿ. ಇವತ್ತು ನಮ್ಮ ಮನೆಯವರು ಬಾಕ್ಸ್ ತೊಗೊಂಡು ಹೋಗ್ತೇನೆ ಅಂದಿದ್ರಲ್ಲ, ರಾಗಿ ಮುದ್ದೆ ಮಾಡು, ಬೆಳಗ್ಗೆನ ತಿಂತೇನೆ ರಾಗಿ ಮುದ್ದೆ, ಮತ್ತು ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ಪಲ್ಯ ಅಷ್ಟೇ ಕಟ್ಟಂದಿದ್ರು. ನುಗ್ಗೆ ಸೊಪ್ಪು ಹಾಕಿ ಇವತ್ತು ನಾನು ಬಸ್ಸಾರು ಮಾಡಕತ್ತಿದ್ನಿ. ಹಾಗಾಗಿ ಎಲ್ಲ ಕುದಿಯಾಕಿಟ್ಟು ಅನ್ನಕ್ಕೂ ಇಟ್ಟು ಈ ಕಡೆ ಬ್ಯಾಳಿ ಮತ್ತು ಹೆಸರು ಕಾಳನ್ನು ಕುದಿಯಾಕಿಟ್ನಿ. ಅವೆರಡು ಕುದೀತಾವಂತೇಳಿ ಇವಾಗ ನಾನು ಫಸ್ಟ್ ಚಹಾ ಮಾಡ್ಕೊಂಡು ಕುಡಿಯಕತ್ತೀನಿ ನೋಡಿರಿ. ಇನ್ನು ಚಹಾ ಕುಡಿದು ನುಗ್ಗೆ ಸೊಪ್ಪೆಲ್ಲ ಬಿಡಿಸ್ಕೊಂಡು ಸಾಂಬಾರಿಗೆ ರೆಡಿ ಮಾಡ್ಕೋಬೇಕು. ಹಿಂದಿನ ದಿವಸನೇ ಎಲ್ಲ ಸೊಪ್ಪೆಲ್ಲ ಬಿಡಿಸ್ಕೋಬೇಕಂತಂದ್ರೆ ಆಗಲೇ ಇಲ್ಲ. ಯಾಕಂದ್ರೆ ನಾನು ಹೊರಗಡೆ ಹೋಗಿ ಹೂವೆಲ್ಲ ತೊಗೊಂಡು ಬಂದು ಮಾಲೆ ಮಾಡಿಟ್ಕೊಂಡು ಮಲಗಬೇಕಾದ್ರೆ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಸೊಪ್ಪನ್ನು ಅಷ್ಟೇ ಇದು ಇಲ್ಲ ಮನೆ ಹತ್ರ ಅಂಗಡೀಲಿ ಸಿಗಲಿಲ್ಲ, ಇನ್ಸ್ಟಾಮಾರ್ಟಲ್ಲಿ ಬುಕ್ ಮಾಡಿ ತರಿಸ್ಕೊಂಡಿದ್ದು ನೀವು 200 ಗ್ರಾಮು 100 ಗ್ರಾಮ್ದು ಒಂದೊಂದು ಪ್ಯಾಕೆಟ್ ನೋಡ್ರಿ. ಇದು ಚಲೋ ಬಂದಿತ್ತು ಸೊಪ್ಪು. ಅಂಗಡಿ ಒಳಗೆ ಸಿಗಂಗಿಲ್ಲ, ಆದ್ರೆ ಇನ್ಸ್ಟಾಮಾರ್ಟಲ್ಲಿ ಸಿಕ್ತಲ್ಲ. ನಮ್ಮ ಮನೆಯವರಂತೂ ಭಾಳ ದಿವಸದಿಂದ ಹೇಳಕತ್ತಿದ್ರು ನುಗ್ಗೆ ಸೊಪ್ಪು ಮಾಡು ಭಾಳ ಒಳ್ಳೇದದು ಅಂತೇಳಿ, ಆದ್ರೆ ಸಿಗ್ತಾ ಇರಲಿಲ್ಲ. ನಿನ್ನೆ ಇನ್ಸ್ಟಾಮಾರ್ಟ್ದಾಗ ಚೆಕ್ ಮಾಡಿದಾಗ ಸೊಪ್ಪು ಸಿಕ್ತು. ಹೆಂಗೆ ಬರ್ತತೋ ಏನೋ, ಫ್ರೆಶ್ ಆಗಿರುತ್ತೋ ಇಲ್ವೋ ಅಂತ ಅಂದ್ಕೊಂಡು ನಾನು ಬುಕ್ ಮಾಡೀನಿ. ಆದ್ರೆ ಸೊಪ್ಪು ಮಾತ್ರ ಭಾಳ ಚಲೋ ಬಂದಿತ್ತು ನೋಡಿರಿ. ನಾನು 2 ಪ್ಯಾಕೆಟ್ ಮಾಡ್ಬೇಕಂತ ಅಂದ್ಕೊಂಡು, ಆದ್ರೆ ಸುಮ್ಮ ವೇಸ್ಟ್ ಆಗಿದ್ದಿತ್ತು. ನಾನು ಬೇರೆ ಉಪವಾಸ ಇವತ್ತಂತೇಳಿ ಒಂದೇ ಪ್ಯಾಕೆಟ್ ಮಾಡಿರಾತಂತೇಳಿ ಇವಾಗ ಒಂದೇ ಪ್ಯಾಕೆಟನ್ನು ಕ್ಲೀನ್ ಮಾಡ್ಕೊಳಕತ್ತೀನಿ. ಇನ್ನೊಂದು ಪ್ಯಾಕೆಟ ಇನ್ನೊಂದು ದಿವಸ ಮಾಡಿರಾತಂತೇಳಿ ಹಂಗೆ ಇಡತ್ತೀನಿ. ಈ ಸಾಂಬಾರನ್ನ ನಾನು ಫಸ್ಟ್ ಟೈಮ್ ಮಾಡಕತ್ತೀನಿ ನೋಡಿರಿ ನಮ್ಮ ಮನೆಯೊಳಗೆ. ನುಗ್ಗೆ ಸೊಪ್ಪಂತೂ ನಮ್ಮ ಕಡೆ ಅಂತೂ ಮಾಡಂಗೇನೇ ಇಲ್ಲ ನೋಡಿರಿ, ನುಗ್ಗೆ ಸೊಪ್ಪು ಬಳಸೋದನ್ನೇ ಇಲ್ಲ. ಆದರೆ ಈ ಕಡೆ ಸೈಡೆಲ್ಲ ನುಗ್ಗೆ ಸೊಪ್ಪಿನ ಬಸ್ಸಾರು, ಆಮೇಲೆ ಇದ್ರೊಳಗೆ ಬಜ್ಜಿ ಮಾಡ್ತಾರೆ, ಎಷ್ಟೊಂದೆಲ್ಲ ಮಾಡ್ತಾರೆ, ಮತ್ತು ಮೊಟ್ಟೆ ಎಲ್ಲ ಹಾಕಿ ಪಲ್ಯ ಮಾಡ್ತಾರೆ. ನಾನು ತಿಂದನಿ, ನನ್ನ ಫ್ರೆಂಡ್ ಒಂದು ಸರಿ ಮಾಡಿಕೊಟ್ಟಿದ್ರು ನನಗೆ, ಆವಾಗ ನಾನು ಟೇಸ್ಟ್ ನೋಡಿದ್ದೇನೆ. ಖರೆ ನಮ್ಮ ಮನೆಯೊಳಗೆ ಒಂದು ಸರಿನೂ ಟ್ರೈ ಮಾಡಿರಲಿಲ್ಲ. ಇವತ್ತು ನಮ್ಮ ಮನೆಯೊಳಗೆ ಮಾಡಿರಾತಂತೇಳಿ ನುಗ್ಗೆ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡ್ಕೊಳಕತ್ತೀನಿ. ಈ ನುಗ್ಗೆ ಸೊಪ್ಪನ್ನು ನಾವು ಚಾಕುಯಿಂದ ಕಟ್ ಮಾಡಬಾರ್ದು ನೋಡ್ರಿ, ಕಟ್ ಮಾಡಿರೋ ಕಹಿ ಬರ್ತೈತಿ ಇದು. ಹಾಗಾಗಿ ಕೈಯಲ್ಲೇನ ನಾನು ಬಿಡಿಸ್ಕೊಳಕತ್ತಿದ್ನಿ.
ಆಮೇಲೆ ಇವಾಗ ಏನು ಹೆಸರು ಕಾಳು ಮತ್ತು ಬೇಳೆ ಕುದಿಯೋಕೆ ಇಟ್ಕೊಂಡನಲ್ಲ, ಅದ್ರೊಳಗನ ಹಾಕಿ ನುಗ್ಗೆ ಸೊಪ್ಪನ್ನು ಕುದಿಸ್ಕೋಬೇಕು. ಇನ್ನೂ ಒಂದು ಪ್ಯಾಕೆಟ್ ಐತಿ ನೋಡೋಣಂತ, ಮೊಟ್ಟೆ ಹಾಕಿ ಪಲ್ಯ ಮಾಡ್ತೀನಿ, ಇಲ್ಲಂತಂದ್ರೆ ಬಜ್ಜಿ ಗಿಜ್ಜಿ ಏನಾದರೂ ಮಾಡ್ತೀನಿ. ಹೊಸದಾಗಿ ಏನಾದರೂ ಒಂದು ರೆಸಿಪಿನ ಒಟ್ಟಿನಲ್ಲಿ ಮಾಡ್ಬೇಕಂತೇಳಿ ಒಂದು ಪ್ಯಾಕೆಟ್ನ ಹಾಗೆ ಇಟ್ಕೊಂಡಿದ್ದೀನಿ. ಇವತ್ತು ಮೊಟ್ಟೆ ಹಾಕಿ ಮಾಡ್ಬೇಕಂತಂದ್ರೆ ಇವತ್ತು ಗುರುವಾರ, ತಿನ್ನಂಗಿಲ್ಲ, ನಮ್ಮ ಮನೆಯವರು ತಿನ್ನೋದಿಲ್ಲ, ನಾನಂತೂ ಉಪವಾಸ. ಹಾಗಾಗಿ ಇವತ್ತೆಲ್ಲ ಏನೂ ಮಾಡೋಕ್ಕೆ ಹೋಗಲಿಲ್ಲ, ಇನ್ನೊಂದು ದಿವಸ ಮಾಡಿರಾತಂತೇಳಿ ಎಲ್ಲ ಸೊಪ್ಪನ್ನೆಲ್ಲ ಬಿಡಿಸ್ಕೊಂಡು ಇನ್ನು ತೊಳೆದು ಅದನ್ನು ಕುದಿಯಕ್ಕೆ ಹಾಕಬೇಕು. ಅಷ್ಟೊತ್ತಿಗಾಗಲೇ ರೈಸನ್ನು ಆಲ್ಮೋಸ್ಟ್ ಕುದ್ದಿತ್ತು. ಈ ಕಡೆ ಹೆಸರು ಕಾಳು ಮತ್ತು ಬ್ಯಾಳೆನೂ ಎರಡು ಒಂದು 80% ಕುದ್ದಿದ್ದು ನೋಡಿರಿ. ಅದರೊಳಗೆ ಇದು ಸೊಪ್ಪನ್ನು ಹಾಕಿ ನಾನು ಇನ್ನೊಂದು ಸ್ವಲ್ಪ ಕುದಿಸ್ಕೊಳಕತ್ತೀನಿ. ಇದು ಸೊಪ್ಪು ಬೇಗ ಕುದೀತತಿ. ಒಂದೊಂದು ಸರಿ ಬೇಗ ಕುದಿಯಂಗಿಲ್ಲಪ್ಪ ಅಂತ ಅನ್ಸಿರ ನೀವೇನು ಮಾಡ್ಬೇಕಂದ್ರೆ ಹೆಸರು ಕಾಳು ಮತ್ತು ಏನದು ತೊಗರಿಬೇಳೆ ಸೊಪ್ಪು ಮೂರನ್ನು ಹಾಕಿ ಕುಕ್ಕರಲ್ಲಿನ ಕೂಗಿಸ್ಕೊಂಡ್ರು ನಡೀತತಿ. ಆದ್ರೆ ಮತ್ತು ಜಾಸ್ತಿ ಕುದೀತಂದ್ರೆ ಪಲ್ಯ ಅಷ್ಟು ಚಲೋ ಆಗೋದಿಲ್ಲ, ಎಲ್ಲ ಮುದ್ದೆ ಮುದ್ದೆ ಆಗಿಬಿಡ್ತತಿ. ಹಾಗಾಗಿ ಉದುರಾಗ ಇರ್ಬೇಕಿತ್ತು ಪಲ್ಯ ಚಲೋ ಆಕತಿ. ಅದಕ್ಕಾಗಿ ನಾನು ಪಾತ್ರೆ ಒಳಗನ ಬೇಯಿಸ್ಕೊಳಕತ್ತಿದ್ದು ನೋಡಿರಿ. ಸೊಪ್ಪೆಲ್ಲ ಹಾಕಿ ಇವಾಗ ಅದನ್ನು ನಾನು ಕುದಿಯಾಕಿಟ್ಟನಿ. ಇದೇನು ಸ್ವಲ್ಪ ಬೇಗ ಕುದೀತತಿ, ಹಾಗೇನೇನು ಟೈಮ್ ತೊಗೊಳಂಗಿಲ್ಲ. ಒಂದು 15ರಿಂದ 20 ನಿಮಿಷದೊಳಗೆ ಸೊಪ್ಪನ್ನು ಕುದೀತು. ಇವಾಗ ಇದನ್ನೆಲ್ಲ ನೀಟಾಗಿ ಸೋಸ್ಕೊಳಕತ್ತೀನಿ ನೋಡಿರಿ. ನೋಡಿರಿ ಈ ರೀತಿ ಇರಬೇಕು. ಅವಾಗ ಉದುರುದ್ರಾಗಿತ್ತಂದ್ರೆ ಪಲ್ಯ ತಿನ್ನೋಕೆ ಚಲೋ ಅನಿಸ್ತತಿ. ಇದ್ರೊಳಗೆ ಸ್ವಲ್ಪ ನಾನು ಏನಿದು ನಾವು ಬೇಯಿಸಿಟ್ಕೊಂಡಿವಲ್ಲ ಸೊಪ್ಪು ಕಾಳು ಅದನ್ನೆಲ್ಲನೂ ಸಾಂಬಾರು ಮಾಡೋಕ್ಕೂ ಒಂದು ಚಮಚ ಅಷ್ಟೇ ಎತ್ತಿಟ್ಕೋತೀನಿ ನಾನು. ಎತ್ತಿಟ್ಕೊಂಡು ಇವಾಗ ಪಲ್ಯ ಮಾಡತ್ತೀನಿ ನೋಡಿರಿ. ಒಂದು ಬಾಳ್ಗಿಗೆ 1-2 ಚಮಚ ಎಣ್ಣೆ ಹಾಕಿ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಜಜ್ಜಿರುವಂಥ ಬೆಳ್ಳುಳ್ಳಿ, ಒಣ ಮೆಣಸಿನ್ಕಾಯಿ, ಕರಿಬೇವು ಮತ್ತು ಈರುಳ್ಳಿ ಹಾಕ್ಕೊಳಕತ್ತೀನಿ. ಇಷ್ಟು ಹಾಕಿ ನಾವು ಇದನ್ನು 1-2 ನಿಮಿಷ ಫ್ರೈ ಮಾಡಿಕೊಂಡು ಆಮೇಲೆ ಇದಕ್ಕೆ ಉಪ್ಪು ಹಾಕ್ಕೊಳಕತ್ತೀನಿ ನೋಡಿರಿ. ಇಷ್ಟ ಹಾಕ್ಬೇಕು ಇದಕ್ಕೆ. ಖಾರಕ್ಕಂತೂ ನಾವು ಒಣ ಮೆಣಸಿನ್ಕಾಯಿ ಹಾಕಿರ್ತೀವಿ. ಒಣ ಮೆಣಸಿನ್ಕಾಯಿ ಇಲ್ಲಂದ್ರೆ ನೀವು ಹಸಿ ಮೆಣಸಿನ್ಕಾಯಿನೂ ಹಾಕೋಬೋದು, ನಡಿತೈತಿ. ಉಪ್ಪು ಹಾಕಿ ಮಿಕ್ಸ್ ಮಾಡಿಕೊಂಡು ಇವಾಗ ಏನು ನಾವು ಸೋಸಿಟ್ಕೊಂಡಿದ್ದೀವಲ್ಲ ಸೊಪ್ಪು ಕಾಳು ಅದನ್ನೆಲ್ಲನೂ ಹಾಕಿ ಇವಾಗ ಇದಕ್ಕೆ ತೆಂಗಿನಕಾಯಿ ತುರಿ ಹಾಕತ್ತೇನೆ ನೋಡಿರಿ. ಮೇನ್ ಅಂತೂ ತೆಂಗಿನಕಾಯಿ ತುರಿ ಬೇಕೇ ಬೇಕು. ತೆಂಗಿನಕಾಯಿ ತುರಿ ಹಾಕ್ಕೊಂಡು ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳಕತ್ತೀನಿ. ಉಪ್ಪು ಖಾರ ಕರೆಕ್ಟಾಗಿ ಐತೋ ಇಲ್ಲೋ ನೋಡಿಕೊಂಡು ಒಂದು ಸರಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಆದರೆ ಇವತ್ತು ನಾನು ಏನೂ ನೋಡಿರಲಿಲ್ಲ ಟೇಸ್ಟ್, ಯಾಕಂದ್ರೆ ಉಪವಾಸ ಇರೋದ್ರಿಂದ ಅಜಮಾಸೆ ಎಷ್ಟು ಬರ್ತದಲ್ಲ ಅಷ್ಟನ್ನು ನಾನು ಮಾಡಿದ್ನಿ. ಆಮೇಲೆ ನಮ್ಮ ಮನೆಯವರು ನೋಡಿ ಹೇಳಿರು ಉಪ್ಪದು ಎಲ್ಲ ಕರೆಕ್ಟಾಗೈತಿ ಅಂತಂದರು. ಹಂಗೆ ಸಾಂಬಾರು ಮಾಡ್ಕೊಳಕ್ಕೆ ಮಿಕ್ಸಿ ಜಾರಿಗೆ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮ್ಯಾಟೊ ಮತ್ತು ಅದು ಸೊಪ್ಪು ಪಲ್ಯ, ಒಂಚೂರು ಕೊತ್ತಂಬರಿ, ಚಕ್ಕೆ, ಲವಂಗ, ಜೀರಿಗೆ, ಮೆಣಸು ಇಷ್ಟು ಹಾಕ್ಕೊಳಕತ್ತೀನಿ ನೋಡಿರಿ. ಆಮೇಲೆ ತೆಂಗಿನಕಾಯಿ ಸ್ವಲ್ಪ ಹಾಕ್ಕೋಬೇಕು. ಇಷ್ಟು ಹಾಕ್ಕೊಂಡು ಇದನ್ನು ಅಷ್ಟೇ ನಾವು ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ಯಾವಾಗಲೂ ಸಾಂಬಾರಿಗೆ ರೆಡಿ ಮಾಡ್ಕೋತೀವಲ್ಲ ಅದೇ ಥರನ ಸೇಮ್ ಮಸಾಲೆನ ತೊಗೋಬೇಕು. ಮಸಾಲೆ ಎಲ್ಲ ನೀಟಾಗಿ ನೈಸಾಗಿ ಪೇಸ್ಟ್ ಮಾಡಿಕೊಂಡು ನಾವೇನು ಸೊಪ್ಪೆಲ್ಲ ಕುದಿಸಿ ಬಸ್ದಿಟ್ಕೊಂಡಿದ್ದೀವಲ್ಲ ಕಟ್ಟು, ಆ ಕಟ್ಟಿಗೆನ ಈ ಮಸಾಲೆನ ಹಾಕೋಬೇಕು.
ನೋಡಿರಿ, ಆ ಕಟ್ಟಿಗೆನ ಈ ಮಸಾಲೆನ ಹಾಕ್ಕೊಂಡು ನಾನು ಇನ್ನೊಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಇವಾಗ ಇದಕ್ಕನ ಸಾಲ್ಟ್ ಹಾಕ್ಕೊಳಕತ್ತೀನಿ ನೋಡಿರಿ. ಸಾಲ್ಟು, ಆಮೇಲೆ ಅರಿಶಿನ ಪುಡಿ, ಗರಂ ಮಸಾಲ, ಅಚ್ಚ ಖಾರದ ಪುಡಿ ಮತ್ತು ಧನಿಯಾ ಪುಡಿ ಇಷ್ಟು ಹಾಕ್ಕೋಬೇಕು. ಇದಕ್ಕೆ ಸಾಂಬಾರು ಪುಡಿ ಎಲ್ಲ ಏನು ಹಾಕಂಗಿಲ್ಲ, ಹಾಗಾಗಿ ಖಾರ, ಉಪ್ಪು ಇದನ್ನು ಹಾಕ್ಕೋಬೇಕು. ಹಾಕಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಧನಿಯಾ ಪುಡಿನೂ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೇನೆ ನೋಡಿರಿ. ಹಾಕಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಗ್ಗರಣೆ ಕೊಟ್ಟು ಕುದಿಸ್ಬೇಕು. ಇವಾಗ ಒಂದು ಬೋಗುಣಿಗೆ ಒಂದು 2 ಚಮಚ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡಿದ್ದೇನೆ. ಒಂದು ಚೂರ ಹಿಂಗೆ ಹಾಕ್ಕೊಳಕತ್ತೀನಿ ನೋಡಿರಿ. ಆಮೇಲೆ ಒಣ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ 2, ಸ್ವಲ್ಪ ಕರಿಬೇವು ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕಿ ನಾವು ಇವಾಗೇನು ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಸಾಂಬಾರಿಗೆ ಅದನ್ನು ಹಾಕೋಬೇಕು ನೋಡಿರಿ. ಆ ನೀರನ್ನ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೋಬೇಕು. ಇಷ್ಟ ಆತಂದ್ರೆ ಇದು ಸಾಂಬಾರು ರೆಡಿ ಆಯಿತು. ಲಾಸ್ಟಿಗೆ ಬೇಕಂದ್ರೆ ಸ್ವಲ್ಪ ತೆಂಗಿನಕಾಯಿ ಹಾಕೋಬೋದು, ಇಲ್ಲಂತಂದ್ರೆ ಇಲ್ಲ. ನಾನು ಒಂದೇ ಒಂದು ಚಮಚ ತೆಂಗಿನ ತುರಿನ ಹಾಕ್ಕೊಂಡು ಇವಾಗ ಇದನ್ನು ಕುದಿಯಾಕೆ ಇಡಾಕತ್ತೀನಿ ನೋಡಿರಿ. ಚೆಂದಾಗಿ ಕುದಿಬೇಕಿದು, ಕುದ್ದು ಸ್ಮೆಲ್ ಬರಬೇಕು, ಘಮ ಘಮ ಅಂತೇಳಿ ಸ್ಮೆಲ್ ಬಂದಾಗನ ಇದು ಟೇಸ್ಟ್ ಚಲೋ ಇರ್ತೈತಿ. ಇವಾಗ ಸಾಂಬಾರನ್ನು ನೋಡಿರಿ ರೆಡಿ ಆಯಿತು. ಆ ಕಡೆ ರೈಸನ್ನು ರೆಡಿಯಾಗಿತ್ತು. ಸಾನ್ವಿಗೆ ಸ್ಕೂಲಿಗೆ ಟೈಮ್ ಆಗಿತ್ತು ಅಂತೇಳಿ ಆಕಿಗೆ ಅನ್ನ ಸಾಂಬಾರನ್ನ ತಿನ್ಸಾತೀನಿ. ನಮ್ಮ ಮನೆಯವರ ನಾಷ್ಟಕ್ಕೆ ಮುದ್ದೆ ಮಾಡಂದಿದ್ರಲ್ಲ, ಹಾಗಾಗಿ ಸಾನ್ವಿ ಅನ್ನ ಸಾಂಬಾರು ತಿಂತಾನಂದ್ಲು. ಆಕಿಗೆ ಅನ್ನ ಸಾಂಬಾರು ತಿನ್ನಿಸಿ ಬಾಕ್ಸಿಗೆ ಸ್ವಲ್ಪ ಪಪಾಯ ಹಾಕಿ ಆಕಿಗೆಲ್ಲ ರೆಡಿ ಮಾಡಿ ಸ್ಕೂಲಿಗೆ ಹೋಗಿ ಬಿಟ್ಟು ಬನ್ನಿ. ಬಿಟ್ಟು ಬಂದಾದಮೇಲೆ ಇವಾಗ ನಮ್ಮ ಮನೆಯವ್ರಿಗೆ ಬಿಸಿ ಮುದ್ದೆನ ಮಾಡತ್ತೀನಿ ನೋಡಿರಿ. ಅವ್ರು ಸ್ನಾನಕ್ಕೆ ಹೋಗಿದ್ರು, ಬರೋಷ್ಟರಲ್ಲಿ ಮುದ್ದೆ ಮಾಡಿ ರೆಡಿ ಮಾಡಿರಾತಂತೇಳಿ ಇವಾಗ ಮುದ್ದೆನೂ ಎಲ್ಲ ತಿರುವಿ ರೆಡಿ ಮಾಡ್ಕೊಂಡಿದ್ನಿ. ಸಿಲಿಕಾನ್ ಶೀಟಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೇನೆ. ಎಣ್ಣೆ ಬೇಕಾದರೆ ಎಣ್ಣೆನೂ ಹಚ್ಕೋಬೋದು, ನಾನು ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಹಾಕಿ ಇವಾಗ ಮುದ್ದೆನೆಲ್ಲ ನೀಟಾಗಿ ರೆಡಿ ಮಾಡ್ಕೋಬೇಕು. ಇವಾಗಂತೂ ಮುದ್ದೆ ಮಾಡಿ ಮಾಡಿ ರೂಢಿಯಾಗಿಬಿಟ್ಟತಿ, ಹಾಗಾಗಿ ಪರ್ಫೆಕ್ಟಾಗಿ ಮುದ್ದೆ ಬರ್ತೈತೆ ನೋಡಿರಿ. ಮುಂಚೆ ಅಂತೂ ನನಗೆ ಮುದ್ದೆನ ಮಾಡೋಕ್ಕೆ ಬರ್ತಿರಲಿಲ್ಲ, ಆದರೆ ಇವಾಗ ಮಾತ್ರ ಪರ್ಫೆಕ್ಟಾಗಿ ಮುದ್ದೆನ ಮಾಡ್ತೀನಿ. ಇವಾಗಂತೂ ವಾರದಲ್ಲಿ ಒಂದು ಸರಿ ಆದರೂ ನಾನು ಮುದ್ದೆ ಮಾಡಿರ್ತೀನಿ. ಮುಂಚೆ ಆದ್ರೆ ಯಾವಾಗಲಾದರೂ ಒಂದು ಸರಿ ಮಾಡ್ತೀನಿ, ತಿಂಗ್ಳಿಗೆ ಒಂದು ಸರಿ 2 ಸರಿ ಮಾಡ್ರೆ ಹೆಚ್ಚು. ಆದರೆ ಇವಾಗ ವಾರಕ್ಕೊಂದು ಸರಿ ತಿಂದ್ರೆ ಒಳ್ಳೆಯದು ಅಂಥೇಳಿ ವಾರದಲ್ಲಿ ಒಂದು ಸರಿ ಆದರೂ ರಾಗಿ ಮುದ್ದೆ ಮಾಡಿರ್ತೀನಿ. ಹಂಗೆ ಒಂದೆರಡು ದಿವಸ ಚಪಾತಿ, ಒಂದೆರಡು ದಿವಸ ರೊಟ್ಟಿ, ಈ ರೀತಿ ಒಂದು ವಾರದಲ್ಲಿ ಎಲ್ಲನೂ ತಿನ್ನಬೇಕು ಅನ್ನೋ ಥರ ಪ್ಲ್ಯಾನ್ ಮಾಡಿಕೊಂಡು ಈ ರೀತಿ ಮಾಡಿರ್ತೇನೆ ನೋಡಿರಿ. ನೋಡಿರಿ ಇವಾಗ ಮುದ್ದೆ ರೆಡಿ ಆಗಕತ್ತು. ನಾನು ಒಂದೆರಡು ಮಾಡ್ಬೇಕಂತಂದ್ರೆ ಅವು ಸಣ್ಣ ಸಣ್ಣ 4 ಮುದ್ದೆ ಅದು ನೋಡಿರಿ. ನಮ್ಮ ಮನೆಯವ್ರ ಬೆಳಗ್ಗೆ ಎರಡೇ ಎರಡು ಅವ್ರು ತಿಂದರು, ಇನ್ನೆರಡು ಉಳಿದಿದ್ದು ಅವನ್ನ ಅವರು ಸಂಜೆ ಮುಂದೆನೂ ಅಷ್ಟೇ ಅವನ್ನ ತಿನ್ಕೊಂಡ್ರು. ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತೇಳಿ ಸಂಜೆ ಮುಂದೆನೂ ಅವನ್ನ ತಿಂದ್ರು ಅವರು. ನಾನಂತೂ ಇವತ್ತು ಬೆಳಗ್ಗೆ ಮಧ್ಯಾಹ್ನ ಏನೂ ತಿನ್ನಂಗಿಲ್ಲಲ್ಲ, ಸಂಜೆಗಡೆನ ಒಮ್ಮೆ ಊಟ ಮಾಡಿರಾತಂತೇಳಿ ನಾನು ಬರೀ ಚಹಾ ಅಷ್ಟೇ ಕುಡ್ದಿದ್ನಿ. ಇವತ್ತು ಗುರುಪೂರ್ಣಿಮಾ ಆಗಿರೋದ್ರಿಂದ ಸಂಜೆ ಮುಂದೆ ನಾನು ದೇವಸ್ಥಾನಕ್ಕೂ ಹೋಗಿದ್ನಿ. ಅವಾಗೆಲ್ಲ ನಾನು ಯಾವುದೋ ವ್ಲಾಗ್ ಮಾಡ್ಕೊಂಡಿಲ್ಲ, ಆದ್ರೆ ಹಂಗೆ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀವಿ. ಅಲ್ಲೇ ಪ್ರಸಾದ ಕೊಟ್ಟಿದ್ರು, ಅದ ಪ್ರಸಾದನ ತೊಗೊಂಡು ನಾನು ಇವತ್ತು ಉಪವಾಸನ ಬಿಟ್ಟಿದ್ನಿ.
ನೋಡ್ರಿ ಇವಾಗ ರಾಗಿ ಮುದ್ದೆನೂ ಎಲ್ಲ ರೆಡಿ ಅದು. ಅವನು ಇನ್ನು ಆರ್ತವೆ, ನಮ್ಮ ಮನೆಯವ್ರು ಬರ್ಗುಡಕ್ಕೆ ಸ್ನಾನಕ್ಕೆ ಹೋಗಿದ್ರಲ್ಲ, ಅವ್ರು ಬರ್ಗುಡಕ್ಕೆ ಆರ್ತವೆ ಅಂತೇಳಿ ಹಾಟ್ ಬಾಕ್ಸಲ್ಲಿ ಹಾಕಿಟ್ನಿ. ಹಂಗೆ ಅವ್ರು ಬಂದ ತಕ್ಷಣ, ಅವರು ಇವತ್ತು ಗುರುವಾರ ಅಲ್ಲ, ದೇವ್ರಿಗೆಲ್ಲ ಕೈ ಮುಗಿದು ಬಂದರು. ಇವಾಗ ಅವ್ರಿಗೆ ನಾಷ್ಟಕ್ಕೆ ಹಾಕಿ ಕೊಡತ್ತೇನೆ ನೋಡ್ರಿ. ಮಧ್ಯಾಹ್ನಕ್ಕೆ ಬಾಕ್ಸಿಗೆ ಮುದ್ದೆ ಹಾಕಿರ ಎಲ್ಲ ತಣ್ಣಗಾಗ್ಬಿಡ್ತಾವಂತೇಳಿ ಬೆಳಗ್ಗೆನ ಬಿಸಿ ಮುದ್ದೆನ ತಿಂದು ಹೊಂಟಿದ್ರು. ನೋಡ್ರಿ ಇವಾಗ ನಾಷ್ಟಕ್ಕೆ ರೆಡಿ ಆಯಿತು. ಹಂಗೆ ಮಧ್ಯಾಹ್ನದ ಬಾಕ್ಸಿಗೇನು ನಾನು ರೆಡಿ ಮಾಡಕತ್ತಿದ್ನಿ. ಮಧ್ಯಾಹ್ನಕ್ಕೇನು ಅವ್ರು ಮುದ್ದೆ ತೊಗೊಂಡು ಹೊಂಟಿರಲಿಲ್ಲ. ಒಂದು ಬಾಕ್ಸಲ್ಲಿ ರೈಸು, ಸಾಂಬಾರು, ಆಮೇಲೆ ಪಲ್ಯ ಹಾಕಿದ್ನಿ. ಲಂಚ್ ಬ್ಯಾಗಲ್ಲಿ ಇಡ್ಬೇಕಂತಂದ್ರೆ ಇದು ಕ್ಯಾನ್ ಅದ್ರೊಳಗೆ ಹಿಡಿಸ್ಲಿಲ್ಲ ಸಾಂಬಾರ್ದು. ಹಾಗಾಗಿ ಮತ್ತು ಅದು ಸಾಂಬಾರನ್ನೆಲ್ಲ ಬೇರೆ ಡಬ್ಬಿಗೆ ಹಾಕ್ಕೊಂಡು ಮತ್ತು ನಾನು ಪ್ಯಾಕ್ ಮಾಡೀನಿ. ಒಂದು ಹೊಸದು ಲಂಚ್ ಬಾಕ್ಸ್ ಐತಿ, ಮೂರು ಡಬ್ಬಿನೂ ಗ್ಲಾಸ್ದು ಅದಾವು. ನಮ್ಮ ಮನೆಯವ್ರಿಗೆ ಅದ್ರೊಳಗೆ ಹಾಕ್ತೇನಂದ್ರೆ ಬೇಡ, ನಾನು ಒಡ್ಕೊಂಡು ಬಂದ್ರೆ ಏನು ಮಾಡ್ತಿ, ಬೇಡ ಸ್ಟೀಲ್ ಒಳಗನ ಹಾಕಂತಂದ್ರು. ಸ್ಟೀಲ್ ಒಳಗನೆ ಎಲ್ಲ ಪ್ಯಾಕ್ ಮಾಡಿದ್ನಿ. ಅದರ ಲಂಚ್ ಬ್ಯಾಗಲ್ಲಿ ಹಿಡಿಲಿಲ್ಲ. ಮತ್ತು ಕ್ಯಾನಿಂದ ತೆಗೆದು ಒಂದು ಗಾಜಿನ ಡಬ್ಬಿಯನ್ನು ತೊಗೊಂಡು, ಹೊಸದ್ರೊಳಗೆ ಒಂದೇ ಒಂದು ತೊಗೊಂಡು, ಅದೇನು ಲೀಕ್ ಆಗಂಗಿಲ್ಲ ನೋಡೇನ ಇಡಾಕತ್ತಿತ್ತು ನೋಡ್ರಿ. ನಮ್ಮ ಮನೆಯವ್ರಿಗೆ ಮೂರು ಬಾಕ್ಸಲ್ಲೇನೋ ಹಾಕ್ತಾನಂತನ್ನಿ, ಒಂದ್ರಾಗ ರೈಸು ಪಲ್ಯ ಸಾಂಬಾರು ಹಾಕ್ತೇನಂದ್ರೆ ಅವ್ರು ಬೇಡ, ನಾನು ಸ್ವಲ್ಪ ಗಾಡೀಲಿ ದೂರ ಹೋಗಬೇಕು, ಒಡಿತಂದ್ರೆ ಏನು ಮಾಡೋದು, ಬೇಡ ಅಂತೇಳಿ ಅನ್ನಕತ್ತರು. ಫಸ್ಟ್ ಡೇನ ತೊಗೊಂಡು ಹೊಂಟಿದ್ರಲ್ಲ, ಬೇಡ ಅಂದಿದ್ದಕ್ಕಾಗಿ ನಾನು ಸುಮ್ಮ ಒಡೆದ್ರೆ ವೇಸ್ಟ್ ಆಗ್ತದಲ್ಲ ಅಂತೇಳಿ ಸ್ಟೀಲ್ ಡಬ್ಬಿ ಒಳಗನ ಹಾಕಿ ಇವಾಗ ಲಂಚ್ ಬಾಕ್ಸ್ನ ರೆಡಿ ಮಾಡಿ ಕೊಡಾಕತ್ತೀನಿ ಅವ್ರಿಗೆ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ. ಸಿಗ್ತೀನಿ ನಾಳಿನ ವಿಡಿಯೋದಲ್ಲಿ. ಬಾಯ್.